ಹಲೋ ಗಾಯ್ಸ್, ಇವತ್ತಿನ ಕೆಲಸ ಬಂದು ಕಂದಲಿಯಿಂದ ಮುಂದೆ ಬೈಲಹಳ್ಳಿಲಿ ಕೆಲಸ ಮಾಡ್ತಾ ಇರೋದು. ಈ ಬಾವಿ ಇನ್ನೂರು ಅಡಿ ಬೋರ್ವೆಲ್ಲು ನೋಡಿ, ಕ್ಯಾಮ್ರಾ ಬಿಡ್ತಾಯಿದ್ದೀವಿ. ತೊಂಬತ್ತಡಿ ಹೋಯ್ತು ಅಷ್ಟೇ ಅದು. ಕೆಳಗಡೆ ಎಲ್ಲ ಫುಲ್ ಮುಚ್ಚೋಗಿತ್ತು. ಇವಾಗ ವಾಶ್ ಮಾಡ್ಕೊಂಡು ಮೋಟ್ರ್ ತೆಗಿಬೇಕು, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ, ಮೋಟ್ರು ತೆಗಿ ಎತ್ತಕ್ಕೆ ಹೋದರೆ ಒಂದು ಸ್ವಲ್ಪನೂ ಬರ್ತಾ ಇಲ್ಲ. ಹಾಗಾಗಿ ಫ್ರೆಂಡ್ಸು ಜ್ಯೂಸ್ ತಂದಿದ್ರು, ಜ್ಯೂಸ್ ಕುಟ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಇವಾಗ ವಾಶ್ ಮಾಡ್ತಾಯಿದ್ದೀವಿ. ನೋಡಿ, ಇದೇ ಐದು ಎಕರೆ ಫ್ಲಾಟಲ್ಲಿ ಶುಂಠಿ ಹಾಕ್ತಾ ಇರೋದು. ಇದರಲ್ಲಿ ಒಂದು ಮೂರು ಬಾವಿ ಇದ್ದಾವೆ. ಇದು ಇವಾಗ ನೀರು ಹೊಡೆಯೋಕೆ ಹೋದ್ರೆ ಏನೋ ಪ್ರಾಬ್ಲಮ್ ಬಂದಿತ್ತಂತೆ, ಹಾಗಾಗಿ ತಿಳಿಸಿದ್ರು. ಫುಲ್ ಮುಚ್ಚೋಗಿತ್ತು ಒಂದು ನೂರತ್ತು ಅಡಿಯಷ್ಟು. ಇವಾಗ ವಾಶ್ ಮಾಡ್ತಾಯಿದ್ದೀವಿ. ಮೋಟ್ರ್ ಬಡ್ಡೆವರೆಗೂ ಹೋಗಿದೆ ನೋಡಿ. ಮೋಟ್ರು ಇವಾಗ ಹೇಳ್ತಾ ಇದೆ. ಇವಾಗ ಮೋಟ್ರು ಬಂದಾಯಿತು. ಒಂದು ಲೆಂತ್ ಪೈಪು ವಾಶ್ ಮಾಡಿ ಫುಲ್ ಫಿನಿಶ್ ಆಗೋಯಿತು. ನೀವು ಮೋಟ್ರ್ ಬಡೋ ಕ್ಲಿಯರ್ ಆದಮೇಲೆ ಆರಾಮಾಗಿ ಈ ಥರ ಮೋಟ್ರ್ ತಕ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇರೋಲ್ಲ. ಇದೇ ಥರ ಯಾರೋ ಪ್ರಾಬ್ಲಮ್ ಬಂದಿದ್ದರೆ ಎಚ್ ಎಮ್ ಐಗೆ ತಿಳಿಸಿ. Sri Ranganatha Motors.